ಈಗ ನನಗೆ ಇವನ್ ನಿಮ್ಮ ಪತ್ರಿಕಾಗೋಷ್ಠಿಲಿ ಕೂತಿದ್ನಲ್ಲ, ಆಗಲೂ ನನಗೆ ಗೊತ್ತಿಲ್ಲ ಇದು ಏನು ಘಟನೆ, ಇದೇನು ವಿಚಾರ ಅಂತ ಗೊತ್ತಿಲ್ಲ. ಇದು ನಾನು ಪತ್ರಿಕಾಗೋಷ್ಠಿ ಮುಗಿದು ಬಂದ ಮೇಲೆ ನನಗೆ ವಿಚಾರ ಗೊತ್ತಾಯಿತು. ನಾನೆಲ್ಲ ಅಲ್ಲಿಂದ ಹಾಸನದಿಂದ ಇಲ್ಲಿ ಬರೋವರೆಗೂ ಎಲ್ಲರಿಗೂ ಫೋನ್ ಮಾಡ್ಕೊಂಡೇ ಬಂದೆ. ಎಸ್ ಪಿ ಅವರಿಗೆ ಅಂತ ಹಿಡಿದು, ಡಿ ವೈ ಎಸ್ ಪಿ ಅವರಿಂದ ಹಿಡಿದು ಎಲ್ಲರಿಗೂ ಫೋನ್ ಮಾಡ್ಕೊಂಡೇ ಬಂದೆ. ಇದೇನಾಗಿದೆ ಅಂದರೆ ಘಟನೆ ಒಂದು ಚಿಕ್ಕ ಎರಡು ಮಕ್ಕಳ ಒಂದು ಆಟ ಅಷ್ಟೇ, ಒಂದು ಆಟ, ಏನಿಲ್ಲ. ಇವನ ಮೇಲೆ ನೀರು ಅವ್ರ ಎರಚಾರೆ, ಅಮ್ಮ ಅದಕ್ಕೋಸ್ಕರ ಆದದ್ದನ್ನು ಇದು ದೊಡ್ಡದು ಮಾಡ್ಕೊಂಡು ಎಲ್ಲ ಒಂದು ಶಾಪ್ಗೆ ಹೋದಾಗ ಭೇಟಿಯಾಗಿ ಅಲ್ಲಿಂದ ಬಂದು ಹೊಡೆದಾಡಿ ನೂಕಿ ತಳ್ಳಿ ಈ ಮನುಷ್ಯನಿಗೆ ತಳ್ಳಿದ್ದಾರೆ, ನೂಕಿದ್ದಾರೆ ಹೊಡೆದಾಟದಲ್ಲಿ. ಇವ್ರಿಗೆ ಏಟು ಬಿದ್ದುಬಿಟ್ಟಿದೆ, ಇಂಜುರಿ ಬಿದ್ದಿದ್ದು, ಪಾಪ ಡೆತ್ ಆಗಿದ್ದಾರೆ. ಭಾಳ ದೊಡ್ಡ ಮನುಷ್ಯ, ಇಡೀ ಅರಸೀಕೆರೆ ಎಲ್ಲರೂ ಹೇಳ್ತಾರೆ ಭಾಳ ದೊಡ್ಡ ಮನುಷ್ಯ, ಭಾಳ ಒಳ್ಳೆಯವನು, ಭಾಳ ಇಂಥ ಮನುಷ್ಯನಿಗೆ ಹಿಂಗೆ ಆಗಬಾರ್ದಾಯಿತು ಅಂತೇಳಿ ಇದಾಗಿದೆ. ಇಲ್ಲಿ ಏನಾಗಿದೆ, ಅವನು ಏನು ಹೊಡೆದಿದ್ದಾರೆ ಅವರು, ಇದನ್ನು ಮಕ್ಕಳ ಆಟ ಅಂತ ಬಿಡಬೇಕಾಯ್ತು, ಇದನ್ನು ಈ ಮಟ್ಟಕ್ಕೆ ತೊಗೊಂಡೋಗ್ಬಾರ್ದಾಯ್ತು. ಮಕ್ಕಳದನ್ನು ತಗೊಂಡು ದೊಡ್ಡದು ಮಾಡ್ಕೊಂಡು ಒಬ್ಬ ಕೌನ್ಸಿಲರ್ ಕೌನ್ಸಿಲರು ಇದ್ದಾನೆ ಅದರಲ್ಲಿ ಇಬ್ರಾನ್ ಅಂತ, ಇನ್ನೊಬ್ಬ ಈ ಅದೇಂತ ಇಲ್ಲೊಂದು ಸ್ಟೀಲ್ ಇದೆ, ಅವನು ಸ್ವಲ್ಪ ದುರಾಂಕಾರದ ಗೌರ್ಮೆಂಟೆ ಮಾತಿದೆ, ಅವನು ನನಗೂ ಏನೇನೋ ಮಾತಾಡಿದ್ದಾನೆ, ಅದು ಮಾತಾಡೋದು ಬೇಡ. ನಾನು ಮುನ್ನ ಅಂತ ಅವನು ಎಲ್ಲರಿಗೂ ಮಾತಾಡ್ತಾನೆ, ಯಾರೂ ಲೆಕ್ಕಕ್ಕಿಲ್ಲ ಅವನಿಗೆ. ಅವನು ಸೇರ್ಕೊಂಡು ಹೋಗಿ ಹೊಡೆದಿದ್ದಾರೆ. ಅವನು ಹೊಡೆದಾಟ್ಕೋ ಏನು ಮಾಡಿದರು ಅದೆಲ್ಲ ನನಗೆ ಯಾರ್ಯಾರು ಸೇರಿದ್ರು ಹೊಡೆದಕ್ಕೆ ಏನು ಅಂತ ಅದೆಲ್ಲ ಇನ್ನೂ ಡೀಟೇಲ್ ಬಂದಿಲ್ಲ. ಅಲ್ಲಿ ಆದಮೇಲೆ ಇವರು ನಮ್ಮಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ತಪ್ಪು ಮಾಡಿದ್ದಾರೆ. ಇದರಲ್ಲಿ ಅವನಿಗೆ ಎರಡು ಜನಕ್ಕೂ ಒಂದೊಂದು ಸಣ್ಣ ಸಣ್ಣ ಕೇಸ್ ಹಾಕಿದ್ದಾರೆ. ಅದು ಇಷ್ಟು ಇಂಜುರೀಸ್ ಆದಮೇಲೆ ಇವನಿಗೆ ಸಾವು ಬದುಕಿನ ಮೇಲೆ ಅನ್ಕಾನ್ಸಿಯಸ್ಸಲ್ಲಿ ಇದ್ದ ಮೇಲೆ ಅದನ್ನು ತ್ರೀ not ಸೆವೆನ್ನಿಗೆ ತಗೊಂಡು ಅದನ್ನು ಅವರನ್ನು ಆಗಲೇ ಅವರನ್ನು ಅರೆಸ್ಟ್ ಮಾಡಬೇಕಾಯ್ತು. ಆಮೇಲೆ ಇವ್ರದ್ದು ಎಂಥದಾರ ಚಿಕ್ಕ ಗಲಾಟೆ ಆದರೆ ಅದಕ್ಕೂ ಒಂದು ಹಾಕ್ಲಿ, ಅದು ಬೇಡ ಅನ್ನಲ್ಲ ನಾನು, ಅವ್ರಿಗೆ ಏನಾರು ಏಟಾಗಿದ್ರೆ. ಬಟ್ ತ್ರೀ not ಸೆವೆನ್ಗೆ ಹಾಕ್ದಲೇ ಆರು ದಿವಸಗಳ ಕಾಲ ಇವರು ಅವನು ಬಶೀರು ಆಪ್ರೇಷನ್ ಮಾಡಿದ್ದಾರೆ. ಬಶೀರ್ದು ಸ್ವಲ್ಪ ತಪ್ಪಿದೆ.
ನನ್ನ ಮಿತಿಗೆ ಹೆಟ್ಗಲ್ಲ ಈ ಕೇಸ್ ಅಂದಮೇಲೆ ಅವ್ರು ಯಾರು ಏನೇ ಹೇಳಿ ಪಾಪ ಏನೋ ಮಾಡ್ತಾರೆ ಅಂತೇಳಿ ಬಿಟ್ಟಿದ್ದಾರೆ. ನಿಮಾನ್ಸ್ಗೆ ಹೋಗೋ ಕೇಸ್ ಇದು. ಇದು ತಗೊಂಡ್ರೆ ಯಾವತ್ತೂ ಬುಲ್ಡ್ಗೆ ಏಟಾದ ತಕ್ಷಣ ನಾನು ಬಶೀರ್ ಅವರಿಗೆ ಭಾಳ ಸಾರಿ ಹೇಳಿದ್ದೀನಿ, ನೋಡ್ರಿ ಇಲ್ಲೆಲ್ಲಾರ ಕೈಯೋ ಕಾಲೋ ಇದೋ ಏನಾರ ಆದರೆ ನನ್ನ ತಮ್ಮ ಒಬ್ಬ ಹಿಂಗೆ ಸತ್ತೋದ, ನನ್ನ ತಮ್ಮನ ನನ್ನ ಸ್ವಂತ ತಮ್ಮ ಬಶೀರ್ ಅವರ ಹಾಸ್ಪಿಟಲ್ ಹಿಂಗೆ ಸತ್ತ, ಅದು ಮೆದುಳ್ದು ಕಾಯಿಲೆ, ಇವ್ರಿಗೆ ಮೆದುಳು ಟ್ರೀಟ್ಮೆಂಟ್ ಇಲ್ಲ, ಸತ್ತೋದ. ಇದನ್ನು ಆಗಲೇ ನಿಮಾನ್ಸಿಗೆ ಕಳಿಸ್ಬೇಕಾಯ್ತು.
ನಾಲ್ಕು ಲಕ್ಷನೋ ಐದು ಲಕ್ಷನೋ ಬಿಲ್ ಮಾಡಿ ತಗೊಂಡು ಕಳ್ಸಿದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ ತಡ್ರಿ ತಡ್ರಿ ಒಂದು ನಿಮಿಷ ಇರಿ, ಒಂದು ನಿಮಿಷ ಒಂದು ನಿಮಿಷ ಆಮೇಲೆ ನೀನು ಕೇಳಿದಾಗ ಹೇಳಿವಂತೆ, ನೀನು ಕೇಳಿದಾಗ ಹೇಳಿವಂತಡಿಯಪ್ಪ.
ಹೋದ್ಮೇಲೆ ಕಳ್ಸಿದ್ದಾರೆ ನಿಮಾನ್ಸ್ಗೆ.
ನಿಮಾನ್ಸಿಗೆ ಅಡ್ಮಿಟ್ ಮಾಡಬೇಕಾಯ್ತು. ಬಶೀರ್ ಅವರು ತಪ್ಪು ಮಾಡಿದ್ದಾರೆ, ನಾನು ಡೈರೆಕ್ಟಾಗಿ ಹೇಳ್ತೀನಿ. ಯಾಕೆಂದರೆ ತಲೆಗೆ ಏಟು ಬಿದ್ದಾಗ ಅದು ನಿಮಾನ್ಸಲ್ಲೇ ಅದನ್ನು ಕಂಡುಹಿಡಿಯುವಂಥ ಯಂತ್ರ ಇರೋದು, ಇಲ್ಲಿ ಅಷ್ಟು ಸುಲಭವಾಗಿ ಆಗಲ್ಲ. ನಾನು ಯಾವುದನ್ನೇ ಬುಲ್ಡ್ ಹೊಡೆದ್ರೆ, ಬುಲ್ಡ್ ಹೊಡೆದ ತಕ್ಷಣ ಎಲ್ಲಿಗೆ ಏಟು ಬಿದ್ದೀತೆ ಅಂತೀನಿ. ಯಾರಾದರೂ ನನಗೆ ಫೋನ್ ಮಾಡಿರಿ, ಬುಲ್ಡಿ ಬಿದ್ದೀತೆ ಅಂದರೆ ಆ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ರೀ, ಡೈರೆಕ್ಟ್ ನಿಮಾನ್ಸಿ ಕೊಡಿ ಅಂತ. ಮೊನ್ನೆ ನಮ್ಮ ಸಂಕೋಡ್ನಳ್ಳಿ ಸಿದ್ದಪ್ಪಗೆ ಒಂದು ಇಲ್ಲೆಲ್ಲ ಒಂದು ಸಣ್ಣ ಮೆದುಳಲ್ಲಿ ಇದಾಯಿತು, ಡೈರೆಕ್ಟ್ ನಿಮಾನ್ಸ್ಗೆ ಅಡ್ಮಿಟ್ ಮಾಡಿ ಅಂತೇಳಿ ನಾನೇ ಹೋಗಿ ನೋಡಿಕೊಂಡು ಡಾಕ್ಟ್ರಿಗೆಲ್ಲ ಹೇಳಿ ಹುಷಾರಾಯಿತು. ಹಂಗೆ ಇವರು ತಪ್ಪಾಗಿದೆ, ತಪ್ಪಾಗಿ ಪಾಪ ಭಾರಿ ಒಳ್ಳೆ ಮನುಷ್ಯ ಎಲ್ಲ, ಇಷ್ಟೊಂದು ಜನ ಯಾರು ಸತ್ರೂ ಇಷ್ಟು ಜನ ಸೇರಲ್ಲ. ನನಗೆ ಹೇಳಿದ್ರೆ ಎಲ್ಲ ರಾತ್ರಲ್ಲೇ ಸುಮಾರು ದಂಗೆದ್ದು ಹೊಡೆದಾಕಿದ್ದಾರೆ, ದಂಗೆದ್ದು ಇದು ಮಾಡಿದ್ದಾರೆ.
ಏಳು ಅಡಿ ಕೆಳಗಡೆ ಬಿದ್ದಿದ್ದಾನೆ ಸರ್ ಅವನು
ಅವನು ಅವನು ಒಳ್ಳೆತನಕ್ಕೆ ಮಾಡಿದ್ದಾರೆ.
ಕಲ್ಲಿರೋದ್ ಲೆಕ್ಕಕ್ಕೆ.
ಇದು ಘಟನೆ ನಡಿಲೇಬಾರ್ದಾಯಿತು. ಇದು ಅವನು ಏನೋ ಅವನ ಪಾಪ ಭಗವಂತ ಕೊಟ್ಟ ಆಯಸ್ಸು ಅಷ್ಟು ಅಂತ ಕಾಣುತ್ತೆ, ಅದರಿಂದ ಆಗಿದೆ ಘಟನೆ.
ಏನು ಕ್ರಮಗಳಾಗ್ಬೇಕು ಸರ್ ಈಗ?
ಈ ಈ ಕ್ರಮ ಅವ್ರಿಗೆ ಶಿಕ್ಷೆ ಆಗಬೇಕು ಒಂದು. ಎರಡನೇದು, ಇವರು ಬಡವರು, ಆ ಮುನ್ನ ಬೇಕಾದಷ್ಟು ಆಸ್ತಿ ಮಾಡಿದ್ದಾನೆ, ಸ್ವಲ್ಪ ಇವರಿಗೆ ಆರ್ಥಿಕವಾಗಿ ಈ ಕುಟುಂಬನ ಸಾಕ ಇದು ಮಾಡೋದಕ್ಕೆ ಸ್ವಲ್ಪ ಕೊಡ್ಬೇಕು ಅವನು ಅವನು ಕೊಡಲಿ.
ಪೊಲೀಸರು ಕೂಡ ಕೇಸ್ ಹೆಂಗೆ ಸರ್ ಈಗ ತ್ರೀ not seven ಕೇಸ್ನ station bale ಹೆಂಗೆ ಮಾಡಿಸ್ತಾರೆ ಸರ್?
ಹಾಂ, three not seven ಪೊಲೀಸ್ನವರು ಸ್ಟೇಷನ್ ಬೇಲು ಇಲ್ಲ, ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ಬಿಟ್ಟಾರ ಅವರು, ತಪ್ಪದು. ನಾನು ಅದಕ್ಕೆ ಹೇಳಿದ್ದು, ಅವ್ನಿಗೆ ಹೇಳಿದೆ, ಆ ಸರ್ಕಲ್ ಇನ್ಸ್ಪೆಕ್ಟ್ರಿಂದ ನಮ್ಮ ಅರಸೀಕೆರೆಯಲ್ಲಿ ಇರೋದು ಬೇಡ ಅಂತ ಹೇಳಿದೆ. ಭಾಳ ಕಂಪ್ಲೇಂಟು, ಒಂದು ನೂರು ನೂರೈವತ್ತು ಕಂಪ್ಲೇಂಟ್ ಬಂದವೆ. ಅವ ಯಾರೇ ಬರೀ ಎಲ್ಲ ಇದು ಮಾಡ್ಕೊಂಡು ಬರೀ ಇದ್ರ ಕೆಲಸ ಮಾಡ್ತಾನವನು, ಅವನು ಯಾರು ಬರ್ಕೂಡ್ದು, ಅವನು ಅವನು ಇಲ್ಲಿಗೆ ಇನ್ನು ಮತ್ತೆ ಇಲ್ಲಿ ಕಾಲು ಹಿಡ್ಕೊಡ್ದು ಅಂತ ಎಸ್ ಪಿಗೆ ಮೊನ್ನೆ ದಿನಲೇ ಹೇಳಿದ್ದೆ, ಈಗೆಲ್ಲ ಹೇಳಿದ್ದನು, ಇಲ್ಲಿಗೆ ಹದಿನೈದು ದಿವಸದಲ್ಲೇ ಹೇಳಿದ್ದೆ. ಈ ಗಣಪತಿ ಮುಗೀತಿದ್ದಂಗೆ ತೆಗಿತೀನಿ ತೆಗಿತೀನಿ ಅಂತ ಹೇಳಿದ್ರು ಎಸ್ ಪಿ ನನಗೆ. ಈಗ ಇನ್ನು ಬರಲೇ ಕುಡ್ದು ಅಂತ ಇವತ್ತು ಹೇಳಿದ್ದೀನಿ. ಡಿ ಎಸ್ ಪಿ ಅವ್ರು ಹೇಳಿದ್ದಾರೆ ಅವ್ನು ಬರೋದು ಬೇಡ ಇನ್ನು. ಒಂದನೇ ಒಂದನೇ ಇದು. ಎರಡನೇದು, ಯಾರು ಇವನು ಮುನ್ನ ಇದು ಕೇಸು ಕೋರ್ಟು ಕೋರ್ಟಿನ ವಿಚಾರ ನಾವು ಮಾತಾಡೋಕ್ಕಾಗಲ್ಲ, ಅದೇನಾಗುತ್ತಾಗಲಿ. ಆದರೆ ಏನಾರ ಆಗಲಿ ಅವ್ರ ಕುಟುಂಬಕ್ಕೆ ನಾವೆಲ್ಲ ಸೇರಿ ಒಂದು ಪರಿಹಾರನ ಒಂದು ನಿಧಿ ಮಾಡಿಕೊಟ್ಟು ಅವ್ರ ಕುಟುಂಬನ ಏನಾದರೂ ಮಾಡಿ ಒಂದು ಯಾವುದೇ ಅವನು ಆರ್ಥಿಕವಾಗಿ ಮೇಲಕ್ಕೆತ್ತಕ್ಕಂಥ ಕೆಲಸನ ನಾನು ಪ್ರಾಮಾಣಿಕವಾಗಿ ನಾನೇ ಮುಂದಿನ.
ನಾವು ಸೋಮವಾರ ರಾತ್ರಿ ಸುಮಾರು ಏಳುವರೆ ಗಂಟೆಗೆ ನಮ್ಮ ನಮ್ಮ ಅಣ್ಣನ ಮಗನಿಗೆ ಚಿಕ್ಕ ವಿಚಾರಕ್ಕೆ ನಿಂತಿದ್ದವನಿಗೆ ಹೊಡೆದು ಗಾಯ ತಲೆಗೆ ಏಟಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ತುರ್ತು ಚಿಕಿತ್ಸೆಗಾಗಿ ಅರಸೀಕೆರೆಗೆ ತೊಗೊಂಡೋಗಿ ಅರಸೀಕೆರೆಯಿಂದ ನಾವು ಮತ್ತೆ ಹಾಸನಕ್ಕೆ ತೊಗೊಂಡೋದು. ಹಾಸನದಲ್ಲಿ ಹಾಸನದ ಹೋಗೋವರೆಗೂ ಚೆನ್ನಾಗಿದ್ದ ಅವನು. ಹಾಸ ಹಾಸನದಲ್ಲಿ ಸಿ ಟಿ ಸ್ಕ್ಯಾನ್ ಮಾಡಿ ನಾವು ಮುಂದಿನ ಹಾಸ್ಪಿ ಇದಕ್ಕೆ ಬಶೀರ್ ಹಾಸ್ಪಿಟ್ಲ್ ಹತ್ರ ಅಡ್ಮಿಟ್ ಮಾಡಿದ್ವು. ಅಲ್ಲಿ ಅವರು ಟ್ರೀಟ್ಮೆಂಟ್ ಮಾಡಿದ್ರು. ಟ್ರೀಟ್ಮೆಂಟ್ ಐದು ದಿನ ಹೆಚ್ಚು ಕಡಿಮೆ ಕಮ್ಸ ಹೆಚ್ಚು ಕಡಿಮೆ ಸೋಮವಾರದಿಂದ ಸೋಮವಾರದಿಂದವ ನಿನ್ನೆವರೆಗೂ ಅಲ್ಲೇ ಟ್ರೀಟ್ಮೆಂಟ್ ಆಗಿರೋದು. ಅಲ್ಲಿವರೆಗೂ ಸಹ ಯಾವುದೇ ರೀತಿಯ ಕ್ರಮನೂ ಕಾನೂನು ಕ್ರಮ ಕ ಪೊಲೀಸ್ ಇಲಾಖೆ ಆಗಲಿ ಯಾ ಹೊಡೆದಿದ್ದು ಇಂದಿರಾನಗರದಲ್ಲಿ ಕೆಲವೊಂದು ವ್ಯಕ್ತಿಗಳು ಹೊಡೆದಿದ್ದಾರೆ. ಹೆಸರುಗಳು ಹೆಸರುಗಳು ಸರಿಗೆ ಸಲ್ಮಾನು, ಇಮ್ರಾನು, ನಾವು ಏಕೆಂದರೆ ನಾವು ಫರ್ಹಾನು, ಏಕೆಂದರೆ ಆ ಜಾಗದಲ್ಲಿ ನಾವು ಇರಲಿಲ್ಲ. ಅದನ್ನು ನಾವು ಪೊಲೀಸ್ ಇಲಾಖೆಗೆ ನಾವು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಆದ್ರೂ ಇದೇನಾಗಿದೆ ಅಂದರೆ ಇದ್ರೆ ಇದೇನಾಗಿದೆ ಅಂದರೆ ನಾವು ನಮಗೆ ಇಲ್ಲಿಂದವ ಹಾಸ್ಪಿಟ್ಲಿಗೆ ಮತ್ತೆ ನಾಳೆ ನಿನ್ನೆ ಇದು ಮಾಡಿ ಬಶೀರ್ ಡಾಕ್ಟ್ರು ಬಶೀರ್ ಡಾಕ್ಟ್ರು ಇದಕ್ಕೆ ಕಳಿಸಿದ್ರು ನಮಗೆ ಬೆಂಗಳೂರಿಗೆ. ಬೆಂಗಳೂರಿಗೆ ಹೋದಾಗ ನಾವು ಬಡವ್ರಣ್ಣ, ಬಡವ್ರ ಮಕ್ಳು, ನಮ್ಮ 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 ಅಣ್ಣನ ಮಗ ತೀರೋಗಿದ್ದಾನೆ, ಅವನನ್ನು ಬದುಕಕ್ಕೆ ಕೊಡೋಕ್ಕೆ ಯಾ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಒಂದು ನಿಮ್ಹಾನ್ಸಲ್ಲೇ ಆಗಲಿ, ನಿಮ್ಹಾನ್ಸಲ್ಲಿ ಯಾರು ಒಳಗಡೆ ತೊಗೊಳ್ಳಿಲ್ಲ, ವಿಕ್ಟೋರಿಯಾದಲ್ಲಿ ವಿಕ್ಟೋರಿಯಾ ತೊಗೊಳ್ಳಿಲ್ಲ, ವೆಂಟಿಲೇಟರ್ ಬೆಡ್ಲಿಲ್ಲ ಅಂತಾರೆ. ಒಬ್ಬ ವೆಂಟಿಲೇಟರ್ ಪೇಷಂಟ್ಗೆ ಗಂಟ್ಯಾನು ಗಂಟ್ಲೆ ನಾವು ಹಾಸ್ಪಿಟ್ಲ್ ಹೊರಗಡೆನೆ ನಾಯಿ ಕಾಯ್ದಂಗೆ ಆದ್ರೂ ನಮಗೆ ಯಾರೂ ಕೇಳೋರಿರ್ಲಿಲ್ಲ, ಯಾರು ರಾಜಕೀಯ ವ್ಯಕ್ತಿಗಳು ನಮಗೆ ಸಹಾಯಕ್ಕೆ ಬರಲಿಲ್ಲ. ನಮಗೆ ಏಕೆಂದರೆ ನಮಗೆ ನಮಗಾಗಿರೋ ನೋವು ಬೇರೆಯವ್ರಿಗೆ ಆಗಬಾರ್ದು. ಹಣ ಚಿಕ್ಕ ಒಂದು ವಿಷಯಗಳು ಅವರು ಅವರು ಅವರು
ನೀವು ಮುಗಿಸ್ಬಿಡಿ, ನೀವು ಮುಗಿಸ್ಬಿಡಿ, ಆಮೇಲೆ ಬರ್ತೀನಿ ನಿಮ್ಮ ಹತ್ರ, ಆಮೇಲೆ ಬರ್ತೀನಿ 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 ಮತ್ತೆ.
ಹಾಂ ಏಕೆಂದರೆ ಗಲಾಟೆ ಒಂದು ಯಾವುದೇ ಒಂದು ಅವನು ನಮ್ಮ ನಮ್ಮಣ್ಣನ ಮಕ್ಕಳು ಯಾವ ಯಾವುದೇ ಒಂದು ಗಲಾಟೆಗೆ ಹೋಗೋರಲ್ಲ, ನಾವು ಸಹ ಹೋಗೋರಲ್ಲ. ಒಂದು ಚಿಕ್ಕ ಒಂದು ಇದಕ್ಕೆ ಒಂದು ಮಕ್ಕಳ ವಿಷಯಕ್ಕೆ ಬಂದು ಹೊಡೆದು ಇವತ್ತು ಏಟಾಗ್ಬಿಟ್ಟು ಇವತ್ತು ಡೆತ್ ಆಗಿದೆ. ಏಟಾಗಿ ಏಟಾಗ್ಬಿಟ್ಟು ಇವತ್ತು ಡೆತ್ ಆಗಿದೆ. ಇದಕ್ಕೆ ಇದಕ್ಕೆ ಇವತ್ತು ಇವಾಗ ಅವರಿಗೆ ಯಾರು ಹೊಡೆದಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕಣ್ಣ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಬಾಬು ಅಂತ ಹೇಳ್ಬಿಟ್ಟು.
ಬನ್ನಿ. ನೀವು ಏನ್ ಎಲ್ಲಿ ಗಲಾಟೆ ಯಾವತ್ತಾಯ್ತು ಅಲ್ಲಿಂದ ಮಾತಾಡಿ, ಏನ್ ವಿಚಾರಕ್ಕೆ, ಮಕ್ಳು ಎಲ್ಲಿ ಓದ್ತಾರೆ?
ಸರ್ ಗಲಾಟೆ ಆಗಿ ಸರ್, ಮಕ್ಕಳು ಓದೋದು ಇದು ಜೆ ಎಸ್ ಎಸ್ ಅಲ್ಲಿ, ರೋಟರಿ ಸ್ಕೂಲಲ್ಲಿ ಓದೋದು ಎರಡು ಮಕ್ಕಳು. ಅವ್ರು ಓದೋ ಟೈಮಲ್ಲಿ ಎಲ್ ಕೆ ಜಿ ಮಗು, ಇನ್ನೊಬ್ರದ್ದು ಒಂದು ಇವ್ರದ್ದು ಮಗು, ಒಂದು ಇಮ್ರಾನ್ ಇದಲ್ಲ ಅವನು ಬಾಂಬೆದ ಇವನು ಅವನು ಇಂದಿರಾನಗರ್ ಕೌನ್ಸಿಲರು ತಂಗಿ ಮಗ ಅವನು.
ಇಂದಿರಾನಗರ್ ಕೌನ್ಸಿಲರು ತಂಗಿ ಮಗ.
ಅವನೇನು ಹೇಳ್ತಾನೆ, ಅಲ್ಲಿ ಹೋಗ್ತಾರಲ್ಲಿ ಜಗಳ ಮಾಡ್ಕೊಂಡಿರ್ತಾರೆ.
ಏನಾಗಿದೆ?
ಪಾಪು ಇತ್ತಲ್ಲ, ನೀರು ಚೆಲ್ಬಿಟ್ಟಿರ್ತಾನೆ.
ಯಾವ ಪಾಪು? ಇವ್ರ ಪಾಪ?
ಇವ್ರ ಪಾಪಲ್ಲ ಅವ್ರ ಪಾಪು. ಅಷ್ಟಕ್ಕೆ ಅವ್ರು ಏನು ಹೇಳ್ತಾರೆ, ನಿಮ್ಮ ಮಕ್ಳು ಅವ್ರೇನು ಹೇಳ್ತಾರೆ, ಆಯ್ತಂತ ನಾವು ಸುಮ್ಮನಿರ್ತೀವಿ. ಅವ್ರು ಅವರು ಇದು ಪೆಟ್ರೋಲ್ ಬಂಕ್ ಇತ್ತಲ್ಲ, ಅಲ್ಲಿ ಸಿಗ್ತಾರೆ, ಅಲ್ಲಿ ಅವರು ಸಿಗ್ತಾರೆ, ಇವರು ಸಿಗ್ತಾರೆ. ಇವ್ರು ನಮ್ಮ ಅಣ್ಣ ಹೋಗಿ ಇಡ್ಲಿ ತೊಗೊಂಬರಕ್ಕೆ ಹೋಗಿರ್ತಾನೆ, ಅವರು ಜ್ಯೂಸ್ ಕುಡಿಯೋಕಂತ ಬಂದಿರ್ತಾರೆ. ಅವ್ರು ನೋಡಿದಾಗ ಅವ್ರು ಹೇಳ್ತಾರೆ, ನಿಮ್ಮ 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 ಮಗ ಇದ್ದಾನಲ್ಲ ಅವನು ಒಂಚೂರು ನೀರೆಲ್ಲ ಇದು ಮಾಡಿಬಿಟ್ಟಿದ್ದ, ಒಂಚೂರು ಬುದ್ಧಿ ಹೇಳಿ ಅಂತಾನೆ. ಅಷ್ಟಕ್ಕೆ ಮಾತ್ರ ಅವರು ಏನು ಮಾಡ್ತಾರಂದರೆ, ಇದು ಅಷ್ಟಕ್ಕೆ ಏನು ಮಾಡ್ತಾರೆ, ಫೋನ್ ಮಾಡ್ಕೊಂಡು ಕರ್ಕೊಂಬರ್ತಾರೆ ಅವರು. ಹ್ಞೂ, ಫೋನ್ ಮಾಡ್ಕೊಂಡು ಕರ್ತಾರೆ. ಅಷ್ಟಕ್ಕೆ ಏನು ಮಾಡ್ತಾರೆ ಅವರು ಅಂದರೆ ಜಗಳ ಮಾಡ್ಕೊಬಿಡ್ತಾರೆ ಅಲ್ಲೇನೆ. ನಾವು ನಮ್ಗೇನು ಹೇಳ್ತೀರಾ ಅವರು, ಹಾಂ ಬಂದು ಜೈ ಸ್ಕೂಲಲ್ಲಿ ಹೇಳ್ರಿ ಅಂತಾರೆ. ಅದಾದ್ಮೇಲೆ ಏನಾಗ್ತಾರೆ, ಹೊಡ್ ಅವನು ಇವನಿದ್ದಾನಲ್ಲ ಫ ಫರ್ ಫರಾನ್ ಫರಾನ್ ಇದ್ದಾನಲ್ಲ, ಅವನು ಮುಖ ಮುಖಕ್ಕೆ ಕೊಟ್ಬಿಟ್ಟು ಹಿಂದ್ಗಡೆ ಇದು ಮಾಡಿಬಿಟ್ಟು ತಳ್ಳಿಬಿಟ್ಟಿರ್ತಾನೆ. ಅಷ್ಟಾದ ಅಷ್ಟಾದ ತಕ್ಷಣನೇ ಇದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀವಿ. ಅಲ್ಲಾದ್ಮೇಲೂ ಅಲ್ಲಾದ್ಮೇಲೂ ಏನು ಮಾಡ್ತಾನಂದರೆ ಅವರು ಇದು ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಹತ್ರ ಗೌರ್ಮೆಂಟ್ ಹಾಸ್ಪಿಟಲ್ ಬಂದು ನಾವು ಹೋಗಿ ನೋಡಿದ್ರೆ ನನ್ನ ತಮ್ಮ ತನ್ವೀರಿಗೆ ಅವ್ರು ನಾಲ್ಕೈದು ಜನ, ಒಂದು ಏಳು ಜನ ಬಂದು ಒಬ್ಬನಿಗೆ ಹೊಡಿತಾರೆ ಅವರು. ನಾನು ಅಷ್ಟಿಗೆ ಬೋಲ್ಡೆ ಎಲ್ಲ ಓಪನ್ ಮಾಡಿದ್ರು, ಇದೆಲ್ಲ ಓಪನ್ ಆಗಿತ್ತು ಒಂದು ಇನ್ನೊಬ್ಬ ನನ್ನ ತಮ್ಮನಿಗೆ.
ಇನ್ನೊಬ್ಬನಿಗೆ
ನಾನು ಅಷ್ಟರಲ್ಲೇ ನಾನು ಹೋಗ್ತೀನಿ, ನಾನು ಹೋದ್ಮೇಲೆ ನಾನು ಬಿಡಿಸ್ತೀನಿ ಅವ್ರಿಗೆ. ಅವ್ರು ಬಿಡಿಸಿದಾಗ ನಾನು ಏನು ಹೇಳ್ತಾರೆ ಗೊತ್ತಾ ಅವರು, ಹಾಂ ಆಗೋದಾಗಲಿ ಹೊಡ್ಯೋಣ ಸಾಯಿಸೋಣ ಏನಾಗಲಿ ಆಗಲಿ ಅಂತಾರೆ. ಆಮೇಲೆ ಎಷ್ಟಕ್ಕೆಲ್ಲ ಕಾರಣ ಅವನು ಮುನ್ನ ಅಂತೆ, ಅವ್ನು ಮುನ್ನ ಅಂತೆ, ಸಪೋರ್ಟ್ ಎಲ್ಲ ಇರೋದನ್ನ ಮುನ್ನಾದಂತೆ ಅವನಿಗೆ. ಅವ್ನು ಹೇಳ್ತಾನೆ, ಅವನು ಏನಾದರೂ ಆಗಲಿ ನಾವು ರಾಜಕೀಯದಲ್ಲಿರೋದು ಏನೂ ಆಗಲ್ಲ ಅಂತ ಅವ್ನು ಹೇಳ್ತಾನಂತೆ. ಅವನು
ಮಗು ವಿಷಯಕ್ಕೊಂದು ಕೊಲೆ ಮಾಡ್ಬಿಡ್ತಾರೆ.
ಕೊಲೆ ಆಗ್ಬಿಟ್ಟೆ, ಕೊಲೆ ಆಗೈತೆ ಚಿಕ್ಕ ಚಿಕ್ಕ ಮಕ್ಕಳಿಗೆ.
ಒಂದು ಕೊಲೆ ಆಗಿದೆ ಸರ್, ಚಿಕ್ಕ ಚಿಕ್ಕ ಮಕ್ಕಳು ಸರ್.
ಅವನು ಅಡ್ಡು ಅಂತೆ, ಅವನು ಅವನು ಆಟೋ ಡ್ರೈವರ್ಸು ಅಡ್ ಅಡ್ಡು ಇದಾನಂತೆ. ಅವನು ಅಡ್ಡು ಅಡ್ಡು ಹೊಡೆದಿದ್ದಾನೆ, ಮತ್ತು ಗೌಸಿ ಹೊಡೆದಿದ್ದಾನೆ, ನೂರು ಹೊಡೆದಿದ್ದಾನೆ, ಫಾರೂಕ್ ಹೊಡೆದಿದ್ದಾನೆ. ಅವನು ದಾಲ್ಖಾನ ಇನ್ನೇ ಕೌನ್ಸ್ ಫೈರೋಜ್ ಮಗ ಇಮ್ರಾನ್ ಹೊಡೆದಿದ್ದಾನೆ ಹೊಡೆದಿದ್ದಾನೆ.
ಕೌನ್ಸಿಲರು
ಅದಕ್ಕೆಲ್ಲ ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್, ಬೇಗ ಇದು ಇದು ಮಾಡ್ಬಾರ್ದು ಸರ್ ಅವ್ರಿಗೆ.
ನಿಮ್ಮ ಹೆಸರೇನು ಹೇಳಿ?
ಸರ್ ಪೊಲೀಸವರು ನಾಲ್ಕು ದಿವಸ ಆದ್ರೂ ಇದಾಗಿರ್ಲಿಲ್ಲ, ಎಫ್ I R ಆಗಿರಲಿಲ್ಲ, ಏನೂ ಆಗಿರಲಿಲ್ಲ. ನೋಡೋಣ ನೋಡೋಣ ಅಂದ್ರು. ಇವತ್ತು ದುಂಬಿ ಗಲಾಟೆ ಅಂತ ಹಾಕಿದ್ರಂತೆ.
ದುಂಬಿ ಗಲಾಟೆ ಅಂತ
ನಾವೆಲ್ಲ ನಮ್ಮ ಮಾಸಲ್ಲಿ ಆಸ್ಪತ್ರೆಯಲ್ಲಿ ಇದ್ದೆ ನಾನು. ಆಮೇಲೆ ರಾತ್ರಿ ಗೊತ್ತಾಗಿದ್ದಕ್ಕೆ ರಾತ್ರಿ ಇದು ಮಾಡಿರೋದು, ಆಕ್ಷನ್ ತೊಗೊಂಡಿರೋದು, ಡಿ ಎಸ್ ಪಿ ಬಂದು ತೊಗೊಂಡಿರೋದು, ಅರೆಸ್ಟ್ ಮಾಡಿರೋದು.
ಅದು ಡಿ ಎಸ್ ಪಿ ಬಂದು ತೊಗೊಂಡಿರೋದು.
ನಾಲ್ಕು ದಿವಸ ಆದ್ರೂ ಅವರು ಅರೆಸ್ಟ್ ಮಾಡಿರಲಿಲ್ಲ. ಅವನು ಮುನ್ನ ಇದ್ದಾನಲ್ಲ, ಅವನು ಮುನ್ ಅವನು ಮುನ್ ತಬ್ರೇಜು.
ನೀವು ಬನ್ನಿ ಈ ಕಡೆಗೆ, ನೀವು ಬನ್ರಿ ಈ ಕಡೆಗೆ. ನಿಮ್ಮ ಹೆಸರೇನು ಹೇಳ್ರಿ?
ಸರ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಇದಾಗಿತ್ತು. ಆಮೇಲೆ ಇವರು ದುಡ್ಡು ಇಸ್ಕೊಂಡು ಮುನ್ನ ಹತ್ರ ದುಡ್ಡು ಕೊಟ್ಟಿದ್ದಾನೆ ಸರ್, ಕೇಸೇ ತೊಗೊಂಡಿಲ್ಲ, ಲೋಕಲ್ ಕೇಸ್ ಮಾಡಿ ಹಾಕಿದ್ದ ಸರ್. ಆಮೇಲೆ ಏನು ಅಲ್ಲಿ ಏನು ಮಾಡಿದಾರೋ ಗೊತ್ತಿಲ್ಲ, ಆಸ್ಪತ್ರೆಯಲ್ಲೂ ಇದು ಮಾಡಿದ್ದಾರೆ ಸರ್ ಇವರು. ಮಾಡಿಬಿಟ್ಟು ಆಮೇಲೆ ಏನು ಮಾಡಿದಾರೆ ಅಂದರೆ ಇಲ್ಲಿ ಅವರಿಗೆ ಓರ್ ಕಳಿಸ್ಬಿಟ್ಟಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟ್ರು ಕಳಿಸ್ಬಿಟ್ಟಿದ್ದಾರೆ. ಆಮೇಲೆ ಹಾಸನದಿಂದ ಡಿ ಸಿ ಅವ್ರು ಬಂದು ನಾಲ್ಕು ದಿನ ಆದಮೇಲೆ ಬಂದ್ರಲ್ಲ, ಸಾವಾದ್ಮೇಲೆ ಡೆಡ್ ಆದಮೇಲೆ ಬಂದು ಅವ್ರು ಪರ್ಯಾಯ ಮಾಡಿದ್ದಾರೆ ಸರ್. ನಾಲ್ಕು ಜನ ಆರು ಜನಕ್ಕೂ ಏಳು ಜನಕ್ಕೂ ಹಿಡ್ದಿದ್ದಾರೆ ಸರ್. ಹೇಳಿದರು, ಹಿಡಿದ್ರು ಸರ್, ಹಿಡ್ದು ಇದು ಮಾಡಿದ್ದಾರೆ ಸರ್. ಸ್ವಲ್ಪ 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 ಹಾಂ
ಈಗ ನಿಮಗೆ ಗೊತ್ತಿರಂಗೆ ಏನಕ್ಕೆ ಗಲಾಟೆ ಆಯ್ತಣ್ಣ?
ಪಾಪು ನೀರು ಹಾಕ್ತು ಅಂತ ಆ ಮಗುಗೆ, ನಮ್ಮ ಮಗುಗೆ ಪ ಜ್ವರ ಬಂದಿತ್ತು.
ಆ ಪಾಪು ನೀರು ಹಾಕಿತ್ತು. ಮೇಡಮ್ಮರು ಕರೆದ್ರು, ಬೇದಿ ಗೀದಿ ಮಾಡ್ಕೊಂಡಿದ್ದಾನೋ ಬಟ್ಟೆ ಎಲ್ಲ ಇದಾಗಿದೆ ಅಂತ ಕರೆದ್ರು. ಮೇಡಮ್ಮರು ಹೋದರು, ಮೇಡಮ್ಮರು ನಮ್ಮ ಮನೆಯವ್ರು ಹೋದರು. ಹೋಗ್ಬಿಟ್ಟು ನೋಡಿದ್ರೆ ಏನೂ ಮಾಡಿರಲಿಲ್ಲ. ಯಾಕಪ್ಪ ಹಿಂಗೆ ಮಾಡ್ಕೊಂಡಿದ್ಯಾ, ಮೇಲೆಲ್ಲ ನೀರು ಹಾಕ್ಕೊಂಡಿದ್ಯಾ, ಬೇದಿ ಎಲ್ಲ ಮಾಡಿ ಇಲ್ಲ ಮಾಡಿರಲಿಲ್ಲ, ಆ ಮಗು ನೀರು ಹಾಕ್ತು ಅಂತ ಹೇಳ್ತು.
ಓಕೆ,
ಅಷ್ಟಿಗೆ ಮೇ ಟೀಚರಿಗೆ ಹೇಳಿದರು. ಟೀಚರ್ ಹೇಳಿದರು, ಹೇಳ್ತೀನಮ್ಮ ಅಂದರು. ಆಯಿತು, ಮುಗೀತು, ಬಂದ್ಬಿಟ್ವಿ. ಆಮೇಲೆ ಅಲ್ಲಿ ಸಿಕ್ಕಿದ್ರಂತೆ ನಮ್ಮ ಅತ್ ನಮ್ಮ ನಾದಿನಿಗೆ ಚುಡಾಯಿಸ್ದ ಅವ್ನ ಹುಡುಗ ಅಲ್ಲಿ ಮತ್ತೆ ನೋಡಪ್ಪ ಹಿಂಗೆ ಮಾಡೋದಂತ ಹೇಳಿದ್ಕೆ ಹೊಡೆದಿರೋದು ಸರ್. ಹೊಡೆದಿರೋದಕ್ಕೆ ಇದು ಮಾಡಿದ್ರು ಸರ್.
ಇವ್ರು ಹೇಳಿದ್ರಂತ ನಿಮ್ಮ ಮಗುಗೆ ಹೇಳಿ ಹಿಂಗೆ ನೀರು ಹಾಕ್ಬಿಟ್ಟಿದ್ದಾನೆ
ಹ್ಞೂ ಹ್ಞೂ ಸರ್, ಹೇಳಿದ್ದಾರೆ, ಟೀಚರು ಹೇಳಿದ್ದಾರೆ, ಬುದ್ಧಿ ಹ್ಞೂ
ಮಗುಗೆ ಒಂದ್ ಸ್ವಲ್ಪ
ಇರಿ ಇರಿ ಇರಿ.
ಹೇಳಿ ಅಂತ ಹೇಳಿದ್ದಾರೆ ಸರ್, ಹೇಳಿದ್ದಾರೆ. ಆಮೇಲೆ ಎಲ್ಲ ಅವರು ಇಡ್ಲಿ ತರಕ್ಕೆ ಹೋಗಿದ್ದಾರೆ ಆಸ್ಪತ್ರೆಗೆ ತೋರಿಸಿ ಮಗುಗೆ, ಬರ್ತಾ ಬರ್ತಾ ಈ ಥರ ಮಾಡಿದ್ದಾರೆ ಸರ್.
ಏಕಾಏಕಿ ಹೊಡೆದು ಬಿಟ್ಟಿದಾರಾ?
ಏಕಾಏಕಿ ಸರ್ ಅವರು ಮಾತಾಡ್ಕೊಂಡಿದ್ದಾರೆ ಸರ್. ಅವನು ಹುಡುಗ ಇವತ್ತುವರೆಗೂ ಹೋಗಿಲ್ಲ ಸರ್. ನಾವು ಎಲ್ಲೂ ಹೋಗಲ್ಲ, ನೋಡ್ಕೊಳ್ಳಿ ಸರ್, ಎಲ್ಲಾರಾಗಲಿ ನಾವು ಯಾರ ತಂಟೆಗೂ ಹೋಗಲ್ಲ. ಎಲ್ಲಾರ ಇದ್ದರೆ ಹೇಳಿ ಸರ್, ಅವನು ಇದ್ದರೆ ಹೇಳಿ ಸರ್. ಅವ್ರು ಎಷ್ಟು ಕೇಸ್ ಇದ್ರೂ ಮುಚ್ಚಾಕ್ತಾರೆ ಸರ್. ದುಡ್ಡಿನ ಮೇಲೆ ಪ್ರಭಾವ ಸರ್ ಇದು.
ತೌಫಿಕ್ ಏನ್ ಕೆಲಸ ಮಾಡ್ತಾರೆ?
ವೆಲ್ಡಿಂಗ್ ಕೆಲಸ ಸರ್.
ಹೆಂಗೆ ತೌಫಿಕ್ ಅವರು? ತುಂಬಾ ಒಳ್ಳೆ ಹುಡುಗ.
ಒಳ್ಳೆ ಕೇಳಿ ಸರ್, ಎಲ್ಲ ಕಡೆ ಅರಸೀಕೆರೆ ಎಲ್ಲ ತೀರಿಸಿ ಸರ್. ನಿಮ್ಮ ಸ್ಟೇಷನಲ್ಲಿ ಹೋಗಿ ವಿಚಾರಿಸಿ ಸರ್, ಸ್ಟೇಷನಲ್ಲೇ ವಿಚಾರಿಸಿ ಸರ್. ಒಂದು ಕೇಸು ಯಾವ್ದಾರ ಇದ್ದರೆ, ಯಾವ್ದಾರ ಯಾರ ಹುಡುಗರ್ಗೆ ಹೊಡೆದಿದ್ರೆ ಕೇಳಿ ಸರ್.
ಪಾಪ ಈಗ ಅವ್ರ ಕುಟುಂಬನೇ ಅನಾಥ ಆಗೋಯ್ತಲ್ವಾ?
ಇವತ್ತು
ಹ್ಞೂ ಸರ್, ಅನಾಥ ಆಯಿತು. ಅವನೇ ಸರ್ ದೊಡ್ಡ ಮಗ, ಅವನೇ ದೊಡ್ಡ ಮಗ ಸರ್. ಏನು ಮಾಡ್ತೀರಾ? ನಮ್ಮ ಮಾವ ಫೋನ್ ಮಾಡಿ ಹೇಳ್ತಾರೆ ಸರ್, ಏನು ಮಾಡೋದು ಸರ್ ಹಿಂಗಾದ್ರೆ?
ಈಗ ಅವ್ರು ದುಡಿಬೇಕಾಗಿತ್ತು,
ಬಡವ ಹ್ಞೂ ಸರ್, ಬಡವ್ರಿಗೆ ಹಿಂಗಾದ್ರೆ ಇನ್ನೂ ಏನು ಮಾಡ್ಬೇಕು ಸರ್? ಈ ಥರ ಯಾರು ನೋಡ್ತಾರೆ ಸರ್?
ಈಗ ಅವ್ರು ದುಡಿಬೇಕು, ಮನೆ ಸಾಕ್ಬೇಕು ಅಲ್ವಾ?
ಹ್ಞೂ ಸರ್, ಹ್ಞೂ ಸರ್, ಚಿಕ್ಕ ಚಿಕ್ಕ ಮಗಳು ಸರ್, ಯಾರು ನೋಡ್ತಾರೆ ಸರ್?
ಚಿಕ್ಕ ಮಕ್ಕಳು ಸರ್, ನಮ್ಮ ಅಣ್ಣಗೆ ಅರವತ್ತು ಹೆಚ್ಚು ಕಡಿಮೆ ಅರವತ್ತು ವರ್ಷ ಆಗಿದೆ ಸರ್.
ಈಗ ನಾವು ಹೇಳ್ತೀವಿ, ನಾಳೆ ನಾವು ನೋಡ್ತೀವ ಸರ್?
ಅವ್ರ ಮಕ್ಕಳು ಸಾಕಾಗತ್ತಾ?
ನಾವು ನೋಡಲ್ಲ ಸರ್. ಅವ್ರಿಗೆ ಯಾರಿಲ್ಲ ಸರ್ ಈಗ
ಏನ್ ಕ್ರಮ ಆಗ್ಬೇಕು ಅಂತೀರಣ್ಣ ಈಗ?
ಸರ್. ಇವ್ರಿಗೆ ಗಲ್ ಶಿಕ್ಷೆ ಹಾಕ್ಬಿಡ್ಬೇಕು ಸರ್, ಅಷ್ಟು ಹೇಳ್ತೀವಿ ಸರ್. ಈ ಥರ ಎಷ್ಟೋ ಕೇಸ್ ಇದೆ ಸರ್, ಅವ್ರಿಗೆ ನೂರಾರು ಕೇಸ್ ಇದಾವೆ ಸರ್.
ಅವ್ರಿಗೆ ಕ್ರಮ ಕೊಡ್ಬೇಕು, ಇವರಿಗೆ ಪರಿಹಾರ ಬೇಕು ಸರ್, ಇವ್ರಿಗೆ ಪರಿಹಾರ,
ನೋಡಿ ಸರ್, ಅವ್ರ ಕೇಸ್ ಇಲ್ಲ ಅಂದರೆ ಬೇಡ ಸರ್, ಕೇಸ್ ಇದ್ರೆ ಮಾಡಿ ಸರ್.
ಇವ್ರಿಗೆ ಪರಿಹಾರ ಸಿಗ್ಬೇಕು.
ಆಯ್ತಣ್ಣ, ನಿಮ್ಮ ಹೆಸರೇನಣ್ಣ?